ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲಿ ಹೋರಾಟದ ಹರಿಕಾರನೆಂದೇ ಗುರುತಿಸಿಕೊಂಡವರು ಬಿಎಸ್ ಯಡಿಯೂರಪ್ಪನವರು. ದಕ್ಷಿಣ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಬಿಜೆಪಿ ಸರ್ಕಾರವನ್ನ ಅಸ್ತಿತ್ವಕ್ಕೆ ತಂದ ಕೀರ್ತಿ ಇವರದ್ದು. ಶಿವಮೊಗ್ಗದ ಶಿಕಾರಿಪುರದ ಪುರಸಭೆಯ ಸದಸ್ಯನಿಂದ ಹಿಡಿದು ನಾಲ್ಕು ಬಾರಿ ರಾಜ್ಯದ ಮುಖ್ಯಮಂತ್ರಿಯಾಗುವವರೆಗೆ ಇವರ ಪಯಣ ಅಷ್ಟೊಂದು ಸುಲಭದ್ದೇನೂ ಅಲ್ಲ. ಆದರೆ ಈ ಸುದೀರ್ಘ ರಾಜಕೀಯ ಹಾದಿಯಲ್ಲಿ ಯಡಿಯೂರಪ್ಪ ಅವರ ಆಸ್ತಿ ಮತ್ತು ಆದಾಯದ ವಿಚಾರ ಯಾವಾಗಲೂ ಚರ್ಚೆಯ ವಿಷಯವಾಗಿಯೇ ಇದೆ. ಯಡಿಯೂರಪ್ಪ ಅವರ ಆರಂಭಿಕ ಜೀವನ ಹೇಗಿತ್ತು, ರಾಜಕೀಯಕ್ಕೆ ಬರುವ ಮುನ್ನ ಇವರ ವೃತ್ತಿ ಮತ್ತು ಆಸ್ತಿ ಎಷ್ಟಿತ್ತು ಹಾಗೂ ದಶಕಗಳ ಕಾಲ ಅಧಿಕಾರದಲ್ಲಿದ್ದಾಗ ಇವರ ಆದಾಯದ ಮೂಲಗಳು ಹೇಗೆ ಬದಲಾದವು, ಇವೆಲ್ಲದರ ಬಗ್ಗೆ ಚುನಾವಣಾ ಅಫಿಡವಿಟ್ ಮತ್ತು ಲಭ್ಯವಿರುವ ದಾಖಲೆಗಳ ಆಧಾರದ ಮೇಲೆ ಒಂದು ವಿಶೇಷ ವರದಿ ಇದೆ. ಬನ್ನಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲಿ bs Yadiyurappa ಅವರ ಹೆಸರು ಅತ್ಯಂತ ಪ್ರಭಾವಶಾಲಿ ಮತ್ತು ಚರ್ಚಿತ ವ್ಯಕ್ತಿಗಳಲ್ಲಿ ಒಬ್ಬರಾಗಿ ಗುರುತಿಸಲ್ಪಟ್ಟಿದೆ. ಇವರ ಜೀವನವು ಸಾಮಾನ್ಯ ಗುಮಾಸ್ತನಿಂದ ಹಿಡಿದು ರಾಜ್ಯದ ಅತ್ಯುನ್ನತ ಪದವಿಯಾದ ಮುಖ್ಯಮಂತ್ರಿಯ ಸ್ಥಾನದವರೆಗೆ ತಲುಪಿದ ರೋಚಕ ಪಯಣವಾಗಿದೆ. ಬೂಕನಕೆರೆ ಸಿದ್ದಲಿಂಗಪ್ಪ ಯಡಿಯೂರಪ್ಪ ಅವರು ಫೆಬ್ರವರಿ ಇಪ್ಪತ್ತೇಳು ಸಾವಿರದ ಒಂಬೈನೂರ ನಲವತ್ಮೂರರಂದು ಮೈಸೂರು ಸಂಸ್ಥಾನದ ಅಂದರೆ ಈಗಿನ ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆ ತಾಲೂಕಿನ ಬೂಕನಕೆರೆ ಎಂಬ ಹಳ್ಳಿಯಲ್ಲಿ ಜನಿಸಿದರು. ಇವರ ತಂದೆ ಸಿದ್ದಲಿಂಗಪ್ಪ ಮತ್ತು ತಾಯಿ ಪುಟ್ಟತಾಯಮ್ಮ. ಇವರು ವೀರಶೈವ ಲಿಂಗಾಯತ ಸಮುದಾಯದ ಬಣಜಿಗ ಉಪಪಂಗಡಕ್ಕೆ ಸೇರಿದವರಾಗಿದ್ದು, ಬಣಜಿಗ ಪಂಗಡವು ಐತಿಹಾಸಿಕವಾಗಿ ವ್ಯಾಪಾರ ಮತ್ತು ವಾಣಿಜ್ಯ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿರುವ ಸಮುದಾಯವಾಗಿದ್ದು, ಇದು ಇವರ ಮುಂದಿನ ವ್ಯಾಪಾರ ವೃತ್ತಿಪರ ಆಲೋಚನೆಗಳ ಮೇಲೆ ಪ್ರಭಾವ ಬೀರಿರುವ ಸಾಧ್ಯತೆ ಇದೆ. ಯಡಿಯೂರಪ್ಪನವರು ಕೇವಲ ನಾಲ್ಕು ವರ್ಷದವರಿದ್ದಾಗ ಇವರ ತಾಯಿಯನ್ನ ಕಳೆದುಕೊಳ್ತಾರೆ. ಇನ್ನು ಯಡಿಯೂರಪ್ಪ ಅವರ ಶಿಕ್ಷಣವು ಮಂಡ್ಯ ಜಿಲ್ಲೆಯಲ್ಲಿಯೇ ಪೂರ್ಣಗೊಳ್ತು. ಇವರು ಮಂಡ್ಯದ ಸರ್ಕಾರಿ ಕಾಲೇಜಿನಲ್ಲಿ ಸಾವಿರದ ಒಂಬೈನೂರ ಅರವತ್ತು ಅರವತ್ತೊಂದರ ಅವಧಿಯಲ್ಲಿ ತಮ್ಮ ಪದವಿ ಪೂರ್ವ ಶಿಕ್ಷಣವನ್ನ ಅಂದ್ರೆ ಪಿಯುಸಿಯನ್ನ ಪೂರೈಸಿದರು. ಈ ಹಂತದ ಶಿಕ್ಷಣವು ಆ ಕಾಲದ ಗ್ರಾಮೀಣ ಹಿನ್ನೆಲೆಯ ಯುವಕರಿಗೆ ಸರ್ಕಾರಿ ಉದ್ಯೋಗವನ್ನ ಪಡೆಯಲು ಬೇಕಾದ ಕನಿಷ್ಠ ಅರ್ಹತೆಯನ್ನ ಒದಗಿಸಿತು. ಶಿಕ್ಷಣದ ನಂತರ ಯಡಿಯೂರಪ್ಪನವರು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಬೆಂಗಳೂರಿನ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಪ್ರಥಮ ದರ್ಜೆಯ ಗುಮಸ್ತರಾಗಿ ತಮ್ಮ ವೃತ್ತಿಜೀವನವನ್ನ ಆರಂಭಿಸಿದರು. ಆದರೆ ಸರ್ಕಾರಿ ಕೆಲಸದ ಚೌಕಟ್ಟು ಇವರಿಗೆ ಸರಿಹೋಗದ ಕಾರಣ ಇವರು ಶೀಘ್ರದಲ್ಲೇ ತುಂಬಾ ಬೇಗನೆ ಆ ಕೆಲಸಕ್ಕೆ ರಾಜೀನಾಮೆಯನ್ನ ನೀಡ್ತಾರೆ. ಈ ನಿರ್ಧಾರವು ಇವರ ಜೀವನದ ಪಥವನ್ನ ಸಂಪೂರ್ಣವಾಗಿ ಬದಲಿಸಿತು. ಇವರು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರಕ್ಕೆ ವಲಸೆ ಹೋಗಿ ಅಲ್ಲಿ ವೀರಭದ್ರಶಾಸ್ತ್ರಿ ಶಂಕರ ಅಕ್ಕಿಗಿರಣಿಯಲ್ಲಿ ಗುಮಾಸ್ತರಾಗಿ ಸೇರಿಕೊಂಡರು. ನಂತರ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಯಡಿಯೂರಪ್ಪ ಅವರು ಮೈತ್ರಾದೇವಿಯವರನ್ನ ಮದುವೆ ಆಗ್ತಾರೆ. ಮೈತ್ರಾದೇವಿಯವರು ಅಕ್ಕಿಗಿರಣಿಯ ಮಾಲೀಕರ ಪುತ್ರಿಯಾಗಿದ್ರು. ಈ ಮದುವೆಯು ಇವರಿಗೆ ಸಾಮಾಜಿಕ ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಒಂದು ಭದ್ರ ಬುನಾದಿಯನ್ನ ಒದಗಿಸಿತು. ಅಕ್ಕಿಗಿರಣಿಯಲ್ಲಿ ಕೆಲಸ ಮಾಡ್ತಿದ್ದ ಯಡಿಯೂರಪ್ಪನವರು ನಂತರದ ದಿನಗಳಲ್ಲಿ ಶಿವಮೊಗ್ಗದಲ್ಲಿ ಹಾರ್ಡ್ವೇರ್ ಶಾಪ್ ಅನ್ನ ಪ್ರಾರಂಭಿಸಿದ್ರು. ಈ ಹಾರ್ಡ್ವೇರ್ ಉದ್ಯಮವು ರೈತರು ಮತ್ತು ಸಣ್ಣ ವರ್ತಕರೊಂದಿಗೆ ನೇರ ಸಂಪರ್ಕವನ್ನ ಬೆಳೆಸಲು ಇವರಿಗೆ ನೆರವಾಯಿತು. ಶಿಕಾರಿಪುರದಲ್ಲಿ ನೆಲೆಸಿದ್ದು ಇವರ ರಾಜಕೀಯ ಜೀವನದ ಅಡಿಪಾಯಕ್ಕೆ ಕಾರಣವಾಯಿತು. ಇವರು ಯುವಕರಾಗಿದ್ದಾಗಲೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಅಂದರೆ ಆರ್ ಎಸ್ ಎಸ್ ಸಿದ್ಧಾಂತಗಳಿಂದ ಪ್ರಭಾವಿತರಾಗಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಇವರು ಶಿಕಾರಿಪುರ ಘಟಕದ ಕಾರ್ಯವಾಹಕರಾಗಿ ನೇಮಕಗೊಳ್ಳುವ ಮೂಲಕ ಸಾರ್ವಜನಿಕ ಜೀವನಕ್ಕೆ ಪ್ರವೇಶಿಸಿದರು. ಇನ್ನು ಯಡಿಯೂರಪ್ಪ ಅವರ ರಾಜಕೀಯ ಅಧಿಕಾರದ ಮೊದಲ ರುಚಿ ಸಿಕ್ಕಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಇವರು ಶಿಕಾರಿಪುರ ನಗರಸಭೆಗೆ ಚುನಾಯಿತರಾದಾಗ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಇವರು ನಗರಸಭೆಯ ಅಧ್ಯಕ್ಷರಾದರು. ಸಾವಿರದ ಒಂಬೈನೂರ ಎಪ್ಪತ್ತೈದರ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಇವರು ಜೈಲು ವಾಸವನ್ನು ಕೂಡ ಅನುಭವಿಸಿದ್ರು. ಇದು ಇವರ ರಾಜಕೀಯ ವ್ಯಕ್ತಿತ್ವವನ್ನ ಗಟ್ಟಿಗೊಳಿಸಿತು. ನಂತರ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಇವರು ಮೊದಲ ಬಾರಿಗೆ ಶಿಕಾರಿಪುರ ಕ್ಷೇತ್ರದಿಂದ ವಿಧಾನಸಭೆಗೆ ಆಯ್ಕೆಯಾದರು. ಈ ಹಂತದಲ್ಲಿ ಇವರ ಆಸ್ತಿಯ ಮೂಲಗಳು ಪ್ರಮುಖವಾಗಿ ಕೃಷಿ ಭೂಮಿ ಮತ್ತು ಶಿಕಾರಿಪುರದಲ್ಲಿದ್ದ ಇವರ ಸಣ್ಣ ಪ್ರಮಾಣದ ಉದ್ಯಮಗಳಾಗಿದ್ವು. ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಇವರು ಶಿಕಾರಿಪುರದ ಭೂ ನ್ಯಾಯಮಂಡಳಿಯ ಮೂಲಕ ಕೆಲವು ಎಕರೆ ಕೃಷಿ ಭೂಮಿಯನ್ನ ಸ್ವಾಧೀನಪಡಿಸಿಕೊಂಡರು. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಇವರು ಬಿಜೆಪಿಯ ರಾಜ್ಯಾಧ್ಯಕ್ಷರಾದಾಗ ಇವರ ಆರ್ಥಿಕ ಪ್ರಭಾವವು ರಾಜ್ಯ ಮಟ್ಟದಲ್ಲಿ ವಿಸ್ತರಿಸ್ತಾ ತೊಡಗ್ತು. ನಂತರ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಇವರು ವಿಧಾನಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾದರು. ಈ ಅವಧಿಯಲ್ಲಿ ಇವರ ಕುಟುಂಬದ ಸದಸ್ಯರು, ವಿಶೇಷವಾಗಿ ಇವರ ಪುತ್ರರು ಸ್ವತಂತ್ರವಾಗಿ ಉದ್ಯಮಗಳನ್ನು ಪ್ರಾರಂಭಿಸಲು ಆರಂಭಿಸಿದರು. ಯಡಿಯೂರಪ್ಪ ಅವರ ಆಸ್ತಿ ಘೋಷಣೆಗಳು ಆ ಕಾಲದಲ್ಲಿ ಇಂದಿನಷ್ಟು ಕಠಿಣವಾಗದಿದ್ದರೂ ಇವರ ಕೃಷಿ ಭೂಮಿಯ ವಿವರಗಳು ಮತ್ತು ಶಿಕಾರಿಪುರದ ಆಸ್ತಿಗಳು ಇವರ ಪ್ರಮುಖ ಸಂಪತ್ತುಗಳಾಗಿದ್ವು. ಇನ್ನು bs Yadiyurappa ಅವರ ಆಸ್ತಿಯ ವಿವರಗಳು ಸಾರ್ವಜನಿಕವಾಗಿ ಹೆಚ್ಚು ಚರ್ಚೆಗೆ ಬಂದಿದ್ದು ಎರಡು ಸಾವಿರದ ಎಂಟರ ವಿಧಾನಸಭಾ ಚುನಾವಣೆಯ ನಂತರ. ಇವರು ಮುಖ್ಯಮಂತ್ರಿಯಾದ ನಂತರದ ಅವಧಿಯಲ್ಲಿ ಇವರ ಆಸ್ತಿ ಮೌಲ್ಯದಲ್ಲಿ ತೀವ್ರ ಏರಿಕೆ ಕಂಡುಬಂದಿದೆ ಎಂದು ವಿರೋಧ ಪಕ್ಷಗಳು ಆರೋಪಿಸಿದ್ವು. ಅಧಿಕೃತ ಅಫಿಡವಿಟ್ಗಳ ಆಧಾರದ ಮೇಲೆ ಇವರ ಆಸ್ತಿಯ ಬೆಳವಣಿಗೆಯನ್ನ ನೋಡ್ತಾ ಹೋಗೋಣ. ಎರಡು ಸಾವಿರದ ಎಂಟರ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಸಲ್ಲಿಸಿದ ಅಫಿಡವಿಟ್ ಪ್ರಕಾರ ಯಡಿಯೂರಪ್ಪ ಅವರ ಒಟ್ಟು ಆಸ್ತಿಯ ಮೌಲ್ಯ ಸುಮಾರು ಒಂದು ಪಾಯಿಂಟ್ ಎಂಟು ಎರಡು ಕೋಟಿ. ಇದರಲ್ಲಿ ಚರಾಸ್ತಿ ನಲವತ್ತೈದು ಪಾಯಿಂಟ್ ಸೊನ್ನೆ ಐದು ಲಕ್ಷ ಮತ್ತು ಸ್ಥಿರಾಸ್ತಿ ಒಂದು ಪಾಯಿಂಟ್ ಮೂರು ಏಳು ಕೋಟಿ. ನಂತರ ಎರಡು ಸಾವಿರದ ಹನ್ನೊಂದರಲ್ಲಿ ಮುಖ್ಯಮಂತ್ರಿ ಸ್ಥಾನದಲ್ಲಿದ್ದಾಗ ಭೂ ಹಗರಣದ ಆರೋಪಗಳು ಕೇಳಿಬಂದಾಗ ಯಡಿಯೂರಪ್ಪನವರು ತಮ್ಮ ಆಸ್ತಿಯನ್ನ ಸ್ವಯಂ ಇಚ್ಛೆಯಿಂದ ಘೋಷಿಸಿದ್ರು. ಈ ಘೋಷಣೆಯು ಎಲ್ಲರನ್ನ ಆಶ್ಚರ್ಯಚಕಿತಗೊಳಿಸಿತು. ಏಕೆಂದರೆ ಕೇವಲ ಕೇವಲ ಮೂರು ವರ್ಷಗಳಲ್ಲಿ ಇವರ ಆಸ್ತಿ ಮೌಲ್ಯವು ಸುಮಾರು ಆರ್ನೂರು ಪರ್ಸೆಂಟ್ ಅಷ್ಟು ಏರಿಕೆಯನ್ನ ಕಂಡಿತ್ತು. ಏಕೆಂದರೆ ಹನ್ನೊಂದು ಕೋಟಿಯನ್ನ ತಲುಪಿತ್ತು. ಎರಡು ಸಾವಿರದ ಹನ್ನೊಂದರ ಘೋಷಣೆಯ ಪ್ರಕಾರ ಇವರು ಎರಡು ಪಾಯಿಂಟ್ ಐದು ಕೆಜಿ ಚಿನ್ನ ಮತ್ತು ವಜ್ರದ ಆಭರಣಗಳು ಹಾಗೂ ಎಪ್ಪತ್ತಾರು ಕೆಜಿ ಬೆಳ್ಳಿಯ ವಸ್ತುಗಳನ್ನು ಹೊಂದಿದ್ದಾರೆ. ಸ್ಥಿರಾಸ್ತಿಗಳಲ್ಲಿ ಬೆಂಗಳೂರಿನಲ್ಲಿ ತೊಂಬತ್ತೇಳು ಲಕ್ಷ ಮೌಲ್ಯದ ಧವಳಗಿರಿ ನಿವಾಸವನ್ನ ಹೊಂದಿದ್ದಾಗಿ ತೋರಿಸಿದ್ದಾರೆ. ಇನ್ನು ಎರಡು ಸಾವಿರದ ಹನ್ನೆರಡರಲ್ಲಿ ಬಿಜೆಪಿಯನ್ನ ತೊರೆದು ಕೆಜೆಪಿ ಪಕ್ಷವನ್ನ ಕಟ್ಟಿದ ನಂತರ ಎರಡು ಸಾವಿರದ ಹದಿಮೂರರ ಚುನಾವಣೆಯಲ್ಲಿ ಇವರ ಆಸ್ತಿ ಮೌಲ್ಯವು ಸುಮಾರು ಐದು ಪಾಯಿಂಟ್ ಎಂಟು ಮೂರು ಕೋಟಿಯಾಗಿತ್ತು. ಇನ್ನು ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯ ಹೊತ್ತಿಗೆ ಇದು ಆರು ಪಾಯಿಂಟ್ ಒಂಬತ್ತು ಏಳು ಕೋಟಿಯನ್ನ ಕೋಟಿಗೆ ಏರಿಕೆಯಾಗಿತ್ತು. ಇನ್ನು ಎರಡು ಸಾವಿರದ ಹದಿನೆಂಟರ ವೇಳೆಗೆ ಇದು ಸ್ವಲ್ಪ ಇಳಿಕೆಯಾಗಿ ಆರು ಪಾಯಿಂಟ್ ಐದು ನಾಲ್ಕು ಕೋಟಿಗೆ ಕೋಟಿ ಎಂದು ಘೋಷಿಸಲಾಗಿದೆ. ಯಡಿಯೂರಪ್ಪ ಅವರ ಆಸ್ತಿಯ ಮೂಲಗಳನ್ನು ವಿಶ್ಲೇಷಿಸಿದಾಗ ಇವುಗಳು ಕೃಷಿ, ಬಾಡಿಗೆ ಮತ್ತು ಇವರ ದೀರ್ಘಕಾಲದ ರಾಜಕೀಯ ಜೀವನದ ವೇತನಗಳ ಮೇಲೆ ಅವಲಂಬಿತವಾಗಿವೆ ಎಂದು ಇವರು ದಾಖಲಿಸಿದ್ದಾರೆ. ಯಡಿಯೂರಪ್ಪ ಅವರು ಶಿಕಾರಿಪುರ ತಾಲೂಕಿನಲ್ಲಿ ಒಟ್ಟು ಹದಿನೆಂಟು ಪಾಯಿಂಟ್ ಎರಡು ಮೂರು ಎಕರೆ ಕೃಷಿ ಭೂಮಿಯನ್ನು ಹೊಂದಿದ್ದಾರೆ. ಈ ಭೂಮಿಯನ್ನು ಇವರು ವಿವಿಧ ಹಂತಗಳಲ್ಲಿ ಗಳಿಸಿದ್ದಾರೆ. ನಾಲ್ಕು ಪಾಯಿಂಟ್ ಸೊನ್ನೆ ಒಂದು ಎಕರೆ ಮತ್ತು ನಾಲ್ಕು ಪಾಯಿಂಟ್ ಒಂದು ಆರು ಎಕರೆ ಭೂಮಿಯನ್ನು ಸಾವಿರದ ಒಂಬೈನೂರ ಎಂಬತ್ತೊಂದು ಮತ್ತು ಎಂಬತ್ತೆರಡರಲ್ಲಿ ಭೂ ನ್ಯಾಯಮಂಡಳಿಯ ಮೂಲಕ ಪಡೆದಿದ್ದಾರೆ. ಐದು ಪಾಯಿಂಟ್ ಸೊನ್ನೆ ನಾಲ್ಕು ಎಕರೆ ಭೂಮಿಯನ್ನು ತಮ್ಮ ಪತ್ನಿ ಮೈತ್ರಾದೇವಿಯವರ ಮರಣದ ನಂತರ ಅವರ ಉತ್ತರಾಧಿಕಾರಿಯಾಗಿ ಎರಡು ಸಾವಿರದ ಐದರಲ್ಲಿ ಪಡೆದಿದ್ದಾರೆ. ಈ ಕೃಷಿ ಭೂಮಿಯು ಇವರ ಆದಾಯದ ಒಂದು ಮುಖ್ಯ ಮೂಲವಾಗಿದೆ. ಇನ್ನು ಯಡಿಯೂರಪ್ಪ ಅವರ ಆಸ್ತಿಗಿಂತ ಅವರ ಪುತ್ರರಾದ ಬಿ ವೈ ರಾಘವೇಂದ್ರ ಮತ್ತು ಬಿ ವೈ ವಿಜಯೇಂದ್ರ ಅವರ ಆಸ್ತಿಯ ಮೌಲ್ಯವು ಅತೀವವಾಗಿ ಬೆಳೆದಿರುವುದು ವಿಶೇಷವಾಗಿದೆ. ಯಡಿಯೂರಪ್ಪನವರು ತಮ್ಮ ಮಕ್ಕಳು ಎರಡು ಸಾವಿರದ ನಾಲ್ಕರಿಂದಲೇ ಸ್ವತಂತ್ರವಾಗಿ ಆದಾಯ ತೆರಿಗೆಯನ್ನು ಪಾವತಿಸ್ತಾ ಇದ್ದಾರೆ, ಅಂದರೆ ಇನ್ಕಮ್ ಟ್ಯಾಕ್ಸ್ ಅನ್ನ ಪೇ ಮಾಡ್ತಾ ಇದ್ದಾರೆ ಎಂದು ಹೇಳುವ ಮೂಲಕ ತಮ್ಮ ಆಸ್ತಿಯನ್ನ ಅವರ ಆಸ್ತಿಯಿಂದ ಪ್ರತ್ಯೇಕಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯ ಅಫಿಡವಿಟ್ ಪ್ರಕಾರ ಬಿ ವೈ ವಿಜಯೇಂದ್ರ ಮತ್ತು ಅವರ ಕುಟುಂಬದ ಒಟ್ಟು ಆಸ್ತಿಯ ಮೌಲ್ಯ ಸರಿಸುಮಾರು ನೂರ ಇಪ್ಪತ್ತಾರು ಪಾಯಿಂಟ್ ಒಂದು ಎಂಟು ಕೋಟಿಗಿಂತ ಹೆಚ್ಚು. ಇನ್ನು ಲೋಕಸಭಾ ಸದಸ್ಯರಾಗಿರುವ ಬಿ ವೈ ರಾಘವೇಂದ್ರ ಅವರ ಆಸ್ತಿಯು ಗಮನಾರ್ಹವಾಗಿ ಏರಿಕೆಯಾಗಿದೆ. ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಇವರ ಆಸ್ತಿ ಆಸ್ತಿ ಸುಮಾರು ಅರವತ್ತೇಳು ಕೋಟಿ ಇತ್ತು. ಇದು ಎರಡು ಸಾವಿರದ ಇಪ್ಪತ್ನಾಲ್ಕರ ಹೊತ್ತಿಗೆ ಸರಿಸುಮಾರು ಎಪ್ಪತ್ಮೂರು ಪಾಯಿಂಟ್ ಏಳು ಒಂದು ಕೋಟಿಗೆ ತಲುಪಿದೆ. ಸದ್ಯಕ್ಕಂತೂ ರಾಜ್ಯ ಬಿಜೆಪಿಯಲ್ಲಿ ನಾಯಕನ ಅಧಿಕಾರಕ್ಕಾಗಿ ಸಾಕಷ್ಟು ಜಟಾಪಟಿ ನಡೀತಾನೇ ಇದೆ. ಒಂದು ಕಡೆ ಬಿ ವೈ ವಿಜಯೇಂದ್ರ ಅವರು ಇದ್ರೆ, ಮತ್ತೊಂದು ಕಡೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ನೇರವಾಗಿಯೇ ಯಡಿಯೂರಪ್ಪ ಮತ್ತು ಅವರ ಮಗನ ವಿರುದ್ಧ ವಾಗ್ದಾಳಿಯನ್ನ ನಡೆಸ್ತಾ ಇದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ರಾಜ್ಯ ಬಿಜೆಪಿಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೇ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನಾದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೆಳಗಡೆ ಕಾಣ್ತಾ ಇರೋ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks.